ಅಲ್ಲಿ ಮೈಕ್ ಕೊಟ್ಬಿಡಿ ಒಂದು ರಿಕ್ವೆಸ್ಟ್ ದೇವಿ ಮೈಕಲ್ಲೇ ಕೇಳಿ ನಾ ಬೇರೆ ಕ್ವೆಶನ್ ಹಾಕೋಬಿಡ್ತೀರ ಲಾಸ್ಟ್ ವೀಕ್ ಒಂದು ಲಾಸ್ಟ್ ಅದೊಂದು ಒಂದು ಬರ್ತ್ಡೇಕ್ ನಾವು ಪ್ರೆಸ್ ಮೀಟಿಂಗ್ ನಾನ್ ಕರೆದಿ ಸೇ ಮೈಕಲ್ ಮಾತಾಡಿ ಮೈಕಲ್ ಮಾತಾಡಿ ನೀವು ಕೃಷ್ಣ ಕೇಳ್ತಾ ಇಲ್ಲ ಅಂತಂದ್ರೆ ಅದು ಬಂದಾಗ ಚಾನೆಲ್ ಅಲ್ಲಿ ಅವ್ರ ಕ್ವೆಶನ್ ಕೂಡ ಕೇಳ್ತಾ ಇಲ್ಲ ಗೊತ್ತಾಯ್ತಾ ಇಲ್ಲ ಶಾಂತ ಅವ್ರ ನಿಮಗ್ ಮೈಕ್ ಬೇಡಮ್ಮ ಬೇರೆ ಬೇಕಲ್ಲ ಮೈಕ್ ವರ್ಕ್ ಆಗ್ತಾ ಇತ್ತು ನಿಮಗೆ ತಾಳ್ಮೆ ಇರ್ಲಿಲ್ಲ ನಿಮಗೆ ಮೈಕ್ ಅಲ್ಲಿ ಪಾಸ್ ಮಾಡಿ ಆಫ್ ಬಂದಿರೋ ಎಲ್ಲ ಸ್ನೇಹಿತರಿಗೆ ಅಫ್ಕೋರ್ಸ್ ಇದು ಒಂದು ಟೈಮ್ ಲಿಮಿಟೇಷನ್ ಇದ್ದೇ ಇದ್ರು ಕೂಡ ಡೆಫಿನೆಟ್ಲಿ ಎಲ್ಲಾ ಎಲ್ಲರೂ ಉತ್ತರ ಕೊಡುವಂತ ಒಂದು ಡೆಫಿನೆಟ್ಲಿ ಎಫರ್ಟ್ ಹಾಕಿ ಆಗ್ತಾರೆ ಏನಿಲ್ಲ ಅರ್ಜೆಂಟ್ ಅಲ್ಲಿ ಏನಿಲ್ಲ ದಯವಿಟ್ಟು ದೇವಿದ್ ಪ್ರಶ್ನೆಗಳನ್ನು ಮೈಕಲ್ಲೇ ಕೇಳಿದಂತ ಒಂದು ರಿಕ್ವೆಸ್ಟ್ ಸರ್ ಸರ್ ಒಂದು ನಿಮಿಷ ಲೋಕಿ ತುಂಬಾ ದಿನಗಳಿಂದ ಪ್ರಶ್ನೆ ಇದೆ ಅದು ಆ ಸರಿ ಸಿಕ್ಕನ್ನ ಆ ಪ್ರದೀಪ್ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಸೊ ಆ ನಂತರದಲ್ಲಿ ಪ್ರಮೋ ಒಂದೆಲ್ಲಾ ಕ್ಲಾರಿಟಿ ಸಿಕ್ತು ಬಟ್ ನಿಮ್ ಮನಸಲ್ಲಿ ಇತ್ತಾ ಸರ್ ಆತೋಶ್ ಆನ್ ಆನ್ ಸೀಸನ್ ಮಾಡಿದಿನಿ ಈ ಸೀಸನ್ ಸ್ವಲ್ಪ ಗ್ಯಾಪ್ ಕೊಡೋಣ ಬೇಡ ಅನ್ನೋ ತರದ ಯೋಚನೆ ಇತ್ತಾ ಬಿಟ್ರು ಮತ್ತೆ ಒಕ್ಕಡಾ ಗಿಮಿಕ್ ಮಾಡಿ ಯಾವ್ದೋ ಪ್ರೋಮೋ ನಾನು ಮಾಡ್ಬೇಕಾಗಿಲ್ಲ ಗಿಮಿಕ್ ಮಾಡಿ ಅವರಿಗೂ ಮಾಡ್ಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಆತಿಕ ಗಿಮಿಕ್ ಇಂದ ಓಡೋಂತ ಜೀವನದಲ್ಲಿ ನಾವ್ ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದು ಕಂಡೀಷನಿಂಗ್ ಅಂತ ಅಲ್ಲ ಅಥವಾ ನನಗೂ ಕಲರ್ಸ್ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರ್ಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂತವರ ಸ್ನೇಹಿತರ ಕೃಪೆ ಅಂತ ಕೆಲವು ನ್ಯೂಸ್ ತಲುಪಿಸ್ತೀರಾ ನನಗ್ ಇಲ್ಲೋ ಅಲ್ಲ ಅಲ್ಪನೋ ಸ್ವಲ್ಪ ಎಲ್ಲ ಒಂದ್ ಕಡೆ ಒಂದಿಷ್ಟು ಫ್ಯಾನ್ಸ್ ಗಳನ್ನ ಸಂಪಾದಿಸಿದೀನಿ ಒಂದ್ ದಿವಸ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ನೋಡ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದು ಕಲರ್ಸ್ ಅಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಇದಾರೆ ಅಂತ ಕೇಳ್ಬೇಡಿ ನಾವ್ ಯಾರು ಹೇಳಲ್ಲ ಅಂತ ಅದು ಮೊಕ್ಕ ನೋಡಿದಾಗ ಆಯ್ತಾರೆ ಬರೀ ಇಲ್ಲ ಇದೇನೆ ಹೋಗಕ್ ಆಗ್ತಲ್ಲ ಸೆಕೆಂಡ್ಲಿ ಐ ಅಂಡ್ ಆ ಪ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡ್ಬೇಕಾದ್ರೆ ಅದು ಜೆನ್ಯೂನ್ಲಿ ಪುಟಿಂಗ್ ಇಟ್ ಅ ಕ್ರಾಸ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ ದ ಬ್ಯೂಟಿಫುಲ್ ಪ್ರೋಗ್ರಾಮ್ ನೋ ಡೌಟ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೇ ಬಿಕಾಸ್ ಜನ ತುಂಬಾ ಪ್ರೀತಿಯಿಂದ ಅದು ನೋಡ್ಬೇಕಾರೆ ಇಟ್ ಇಸ್ ಇಟ್ ಇಸ್ ನೈಸ್ ಫಾರ್ ಅಸ್ ಟು ಬಿ ಪಾರ್ಟ್ ಆಫ್ ಇಟ್ ಅಂಡ್ ಡೆಲಿವರ್ ವಾಟ್ ಡೇ ವಾಂಟ್ ಯಾವುದೋ ಒಂದು ಫಾರ್ಮ್ಯಾಟ್ ಅಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗೆ ನನ್ನೊಂದು ಲೈಫ್ ಶೂಡ್ ಮ್ಯೂಟ್ ಆಗುತ್ತೆ ಅಂದ್ರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕೆ ಭಾನುವಾರ ಟ್ರಾವೆಲಿಂಗ್ ಅಲೌಟ್ ಆಗುತ್ತೆ ಶುಕ್ರವಾರ ಎಲ್ಲ ವಾಪಸ್ ಓಡಿ ಸ್ಟುಡಿಯೋ ಬರ್ಬೋದು ನಾನು ಬಿಕಾಸ್ ಹೌ ಟು ಸಿ ಆಲ್ ದಿ ಎಪಿಸೋಡ್ಸ್ ಹಾವ್ ಟು ಡೂ ಜಸ್ಟಿಸ್ ಸೊ ಆಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಸ್ ಆನ್ ಟು ರೈಟ್ ಅಂಡ್ ನಾನು ನಿಮ್ಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡ್ ಅಲ್ಲೇ ಬೇಕಾದ್ರೆ ಈ ಸೀಸನ್ದು ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅವರು ಸೊ ನನ್ನ ಶನಿವಾರ ಸ್ಟಾರ್ಟ್ ಆದ್ರೆ ಲಿಟ್ರಲಿ ಭಾನುವಾರ ರಾತ್ರಿ ಬೆಳಗ್ಗೆನೆ ಬಿಡೋದು ನಮ್ಮನ್ನ ಸೊ ಹೋಗೋ ಸೊ ಇಟ್ ಇಸ್ ಇಟ್ ಇಸ್ ಅ ಪ್ರಾಸೆಸ್ ಹಾಗೆ ಬಂದಾಗ ಐ ಹ್ಯಾಡ್ ಚಾಟ್ ವಿತ್ ಎವ್ರಿಬಡಿ ಐ ಸೈಡ್ ಐ ಥಿಂಕ್ ಟೆನ್ ಇಯರ್ಸ್ ಆಯ್ತು ಐ ಮೀನ್ ಯು ಗೋ ಗೋಡ್ ವಿತ್ ಸಂಬಡಿ ಇಯರ್ಸ್ ಮಾಡಿ ಅನ್ಬಿಟ್ಟು ಅದ್ ಯಾವ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ ಅಥವಾ ನಾಟ್ ಬಿಕಾಸ್ ದ ಹಾವ್ ಆಲ್ವೇಸ್ ಮೇಡ್ ಮಿ ಫೀಲ್ ವೆರಿ ಕಂಫರ್ಟಬಲ್ ಅಂಡ್ ಇಟ್ಸ್ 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 ಬಿಕಮ್ ಅ ಪಾರ್ಟ್ ಆಫ್ ಮೈ ಸಿ ಹೌಸ್ ಹೋಲ್ಡ್ ಟಾಕ್ ಬಿಗ್ ಬಾಸ್ ಅಂತ ಮನೇಲಿ ಕೂತಿ ಯಾರೋ ಒಬ್ರು ಬೈತಾದ್ರು ನನಗೆ ಬೈತಾಗೋ ಅನ್ನೋ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ದಟ್ ಸೊ ಇಟ್ ನೀವು ಹೇಳಿದ್ರು ಸತ್ಯನೇ ಅಂಡ್ ಬಟ್ ಇದನ್ ಹೇಳಿದ್ಮೇಲೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು ಕಲರ್ಸ್ ಅಲ್ಲಿ ಎಂಡಮಾಲ್ ಅಲ್ಲಿ ಇಷ್ಟು ಜನ ಇದಾರೆ ಎಲ್ಲಾರು ನಮ್ಮಲ್ಲಿ ಬಂದಿದ್ರು ಪಕ್ಷಕ್ಕೆ ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಯಾವಾಗ ಅನ್ನಿಸ್ತಾ ಫಸ್ಟ್ ಮಾಡಬೇಕಿತ್ತು ಇಷ್ಟ ಇಂಪಾರ್ಟೆನ್ಸ್ ಕೊಡ್ತಾ ಇದಾರಲ್ಲ ಇವಾಗ್ಬಿಟ್ಟು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಸ್ವರ್ಗ ನರಕ ಅನ್ನೋದು ಈಗ ಕೂಡ ಅದೇ ತರ ಇರುತ್ತಾ ಸ್ವರ್ಗ ನರಕ ಆ ತರ